ಇಂದು ತ್ರಿಪದಿ ಮಹಾಕವಿ ಶ್ರೀ ಸರ್ವಜ್ಞ ಜಯಂತಿ ತುಂಬಾ ಸರಳವಾಗಿ ಮುಳಬಾಗಿಲು ತಾಲೂಕಿನ ಕಚೇರಿಯಲ್ಲಿ ಕುಂಬಾರ ಸಂಘದ ವತಿಯಿಂದ ಆಚರಣೆ ಮಾಡಲಾಯಿತು. ಎಲ್ಲ ಕುಂಬಾರ ಸಂಘದ ಪದಾಧಿಕಾರಿಗಳು ತುಂಬಾ ಶಿಸ್ತು ಬದ್ಧತೆಯಿಂದ ಹಾಜರಾಗಿದ್ದರು.
ಜಾತಿಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ? ಅನ್ನವಿರುವನಕ ಪ್ರಾಣವು, ಜಗದೊಳಗನ್ನವೇ ದೈವ ಸರ್ವಜ್ಞ.
ಇದೇ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು ಎವಿ ಗಣೇಶ್ ರವರು ಶ್ರೀ ಸರ್ವಜ್ಞ ಜಯಂತಿಯ ಪ್ರಯುಕ್ತ ತಾಲೂಕು ಕಚೇರಿಗೆ ಸರ್ವಜ್ಞರ ಫೋಟೋವನ್ನು ಕೊಡುಗೆಯಾಗಿ ನೀಡಿದರು. ಮತ್ತೆ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ, ಸೊಣ್ಣವಾಡಿ ಗ್ರಾಮ ಪಂಚಾಯಿತಿ ಹಾಗೂ ಹಾಗೂ ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯಿತಿಗೆ ಫೋಟೋಗಳನ್ನು ಕೊಡುಗೆಯಾಗಿ ನೀಡಿದರು. ಎವಿ ಗಣೇಶ್ ರವರು ಹೀಗೆ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡು ತನ್ನ ಕೈಲಾದ ಸಹಾಯವನ್ನ ಮಾಡುತ್ತಾ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಕುಂಬಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು ಎವಿ ಗಣೇಶ್ ರವರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಸಿಬ್ಬಂದಿ ಹಾಗೂ ಕರವೇ ಅಧ್ಯಕ್ಷರು ಹುಸೇನ್, ಕುಂಬಾರ ಸಂಘದ ಅಧ್ಯಕ್ಷರು ಶ್ರೀರಾಮಪ್ಪ ಮತ್ತು ಎಲ್ಲ ಪದಾಧಿಕಾರಿಗಳು, ಸಂಘದ ಸದಸ್ಯರು ಹಾಜರಿದ್ದರು.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ.
ನುಡಿ, ಜಲ, ಭಾಷೆ, ಅದ್ರ ಬಗ್ಗೆ ಯಾವ ರೀತಿಯಲ್ಲಿ ಸರ್ವಜ್ಞರ ಹೆಸರು ಬಂತು, ಅವರ ಹೆಸರು ಏನು ಅಂತ ಒಳ್ಳೆ ನುಡಿಮುತ್ತುಗಳನ್ನ ಆ ಅರ್ಥ ಆಗೋ ರೀತಿಯಲ್ಲಿ ನಮಗೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಹಾಗೆ ಮುಳಬಾಗಿಲು ತಾಲೂಕು ಕುಂಬಾರ ಸಂಘದ ಏನ್ I D ಕಾರ್ಡ್ಗಳನ್ನ ವಿತರಣೆ ವಿತರಣೆ ಕೊಟ್ಟಿದ್ದಾರೆ, ಏನ್ I D card ಮಾಡ್ಕೊಟ್ಟಿದ್ದಾರೆ, ಆ ಸತೀಶ್ ಕುಮಾರ್ ಸರ್ ಎಲ್ಲಿದ್ರು ಕೂಡ ಒಂದ್ ನಿಮಿಷ ನಿಂತ್ಕೋಬೇಕು. ಆ ಸತೀಶ್ ಸರ್ ಅವರೇ, ಪ್ರತಿಯೊಬ್ಬರಿಗೂ ಕೂಡ ಒಂದು ಗುರುತಿನ ಚೀಟಿ ಇರ್ಬೇಕಾಗುತ್ತೆ. ಆ ಗುರುತಿನ ಚೀಟಿ ಒಂದು ಸಂಘದಲ್ಲಿ ನಾವ್ ಇದೀವಿ ಅನ್ನೋ ಒಂದು ತಿಳಿಸ್ಕೋಬೇಕು ಅಂದ್ರೆ ಇದೇ ಕಾರಣ. ಅದೇ ರೀತಿಯಲ್ಲಿ ಮತ್ತೊಬ್ಬರಾಗಿರುವಂತಹ ಮಂಜುನಾಥ್ ಸರ್ ಅವರು ಕೂಡ, ಆ ಮಂಜುನಾಥ್ ಸರ್ ಅವರು ಕೂಡ ಇಲ್ಲೇ ಇದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ. ಆ ಒಳ್ಳೆ ರೀತಿಯಲ್ಲಿ I D card ಚೆನ್ನಾಗಿದೆ ನೋಡಿ, ಟ್ಯಾಗು I D card ಎಲ್ಲ ಗುರುತಿನ ಚೀಟಿ ಇರಬೇಕಾಗುತ್ತೆ. ಮುಳಬಾಗಿಲು ತಾಲೂಕು ವಿಶೇಷವಾಗಿ ನಾನು ಒಂದು ಐದು ವರ್ಷಗಳಿಂದ ಎಲ್ಲ ಸಭೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ, ಕರೀತಾ ಇದ್ದಾರೆ, ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಈ ಕುಂಬಾರ ಸಂಘದಲ್ಲಿರುವಂತಹ ಒಂದು I D card ಯಾವ ಸಂಘದಲ್ಲೂ ಕೂಡ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಸಂಘದಲ್ಲೂ ಕೂಡ I D card ಮಾಡ್ಕೋ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಾದ್ಮೇಲೆ ಮುಂದಿನ ದಿನಗಳಲ್ಲಿ ಯುವಕರಿಗೆ ಜಾಸ್ತಿ ಆದ್ಯತೆ ಆದ್ಯತೆ ಕೊಡ್ಬೇಕಾಗುತ್ತೆ. ಪ್ರತಿಯೊಂದು ಸಂಘದಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಭಾವಚಿತ್ರ, ಸರ್ವಜ್ಞರ ಭಾವಚಿತ್ರವನ್ನ ನೀಡಿರುವಂತಹ ಎ ವಿ ಗಣೇಶ್ ಅವರು ಕೂಡ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ.
ಈ ಪಂಚಾಂಗವನ್ನು ಕೂಡ ಗಣೇಶ್ ಅವರು ವಿತರಣೆ ಮಾಡ್ಬೇಕಂತ ನಮ್ಮ ನಿಮ್ಮೆಲ್ಲರ ಪರವಾಗಿ, ಹಾಗೆ ಸಂಘದ ಎಲ್ಲ ಮುಖಂಡರು, ತಾಲೂಕಿನ ಅಧಿಕಾರಿಗಳು, ಎಲ್ಲ ಕುಲಬಾಂಧವರು ಎಲ್ಲರೂ ಸೇರಿ ಕೂಡ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕಂತ ಅವರ ಕೈಯಿಂದ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಮೇಟಿಯಿಂ ರಾಟಿ ನಡೆದುದಲ್ಲದೆ ದೇಶ ದಾಟವೇ ಕೆಡಗು ಸರ್ವಜ್ಞ. ಆಡದಲೆ ಕೊಡುವವನು ರೂಢಿಯೊಳಗುತ್ತಮನು, ಆಡಿಕೊಡುವವನು ಮಧ್ಯಮನು, ಅಧಮ ತಾನಾಡಿಯೂ ಕೊಡದವನು ಸರ್ವಜ್ಞ.
ಪರವಾಗಿ ನಿಮ್ಗೆಲ್ಲರಿಗೂ ಸಹ ಸರ್ವಜ್ಞರ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈಗಾಗಲೇ ಸವಿಸ್ತಾರವಾಗಿ ನಮ್ಮ ಗೌರವಾಧ್ಯಕ್ಷರು, ನಮ್ಮ ವೆಂಕಟರಮಣ ಇವರು, ನಮ್ಮ ಮಾಸ್ಟ್ರು, ನಮ್ಮ ಶ್ರೀರಾಮಣ್ಣವರು, ಎಲ್ಲ ನಿಮ್ಮ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಸವಿಸ್ತಾರವಾಗಿ ನಮ್ಮ ಸರ್ವಜ್ಞರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ನಾನು ಒಂದು ಮಾತಂತೂ ಗೊತ್ತು, ಕುಂಬಾರರು ದಾನಿಗಳು ಅಂತ ನಾನು ಕೇಳಿದ್ದೀನಿ. ಅನ್ನ ಹಾಕುವವರು. ಈ ವರ್ಷ ಎಲ್ಲ ಕಡೆಗೂ ಕೇಳಿದ್ದೇನೆ, ಎಲ್ಲ ಊರಲ್ಲಿ ಊಟ ಹಾಕ್ತಾರೆ ಅಂತ. ಇದನ್ನು ಮುಂದುವರಿಸಿ ನಮ್ಮಲ್ಲಿ ಇದ್ದಂತ ಒಂದು ದಾನ ಇದಂತೂ ಏನ್ ಮಾಡಿದ್ರು ಯಾರು ತಿಳ್ಕೊಳ್ಳಲ್ಲ. ಏನೇ ನಾವು ಹೋದಾಗ ನಮ್ಮ ಕೈಲಿ ದಾನ ಧರ್ಮ ಊಟ ಇದನ್ನ ನಾವು ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳುತ್ತಾ, ನಿಮ್ಮೆಲ್ಲರ ಒಂದು ಒಗ್ಗಟ್ಟಿನ ಒಂದು ಇದನ್ನು ನೋಡಿದ್ರೆ ನಮಗೂ ಸಹ ಎಲ್ಲ ಈ ಅಲ್ಪಸಂಖ್ಯಾತರು ಒಗ್ಗೂಡಿ ನಮ್ಮ ಒಂದು ರಾಜಕೀಯ ರಂಗದಲ್ಲಿ ನಮ್ಮ ಇದನ್ನ ತೋರಿಸ್ಕೊ ತೋರ್ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ, ಇದೇ ರೀತಿ ನೀವೆಲ್ಲ ಮುಂದುವರಿಬೇಕು ಅಂತ ಕೇಳ್ಕೊಳುತ್ತಾ, ಈಗಾಗಲೇ ನಿಮ್ಮ ಸಂಘದಿಂದ ಒಂದು ನಿವೇಶನವನ್ನು ಖರೀದಿ ಮಾಡಿದ ಶ್ರೀರಾಮಣ್ಣ ಅವರು ಹೇಳಿದ್ದಾರೆ. ಶಾಸಕರ ಹತ್ರ ಕೂಡ ಈಗಾಗಲೇ ಸ್ವಲ್ಪ ಎಲ್ಲ ಚರ್ಚೆಗಳಾಗ್ತಾ ಇದೆ. ತಾಲೂಕು ಆಡಳಿತ ವತಿಯಿಂದ ಕೂಡ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ನಿಮ್ಗೆ ಏನ್ ಬೇಕು ನಾವು ಮಾಡಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟ ನೀವೆಲ್ಲರಿಗೂ ಒಂದು ಸುತ್ತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.